ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಒಂದು ಬೆಳಗಿನ ಜಾವ ಒಂದು ಆರೂವರೆ ಆಗಿದೆ. ಈಗ ತಾನೇ ತೋಟಕ್ಕೆ ಬಂದೆ. ಈಗ ತಾನೇ ತೋಟಕ್ಕೆ ಬಂದು ಮತ್ತೆ ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಬೆಳಗ್ಗೆ ಏನು ಮಾಡೋಕ್ಕೆ ಕೆಲಸ ಇಲ್ಲ ಅಂದ್ಕೊಂಡ್ರಾ? ಕೆಲಸ ಇದೆ ಫ್ರೆಂಡ್ಸ್. ಏನಂತ ಹೇಳಿದ್ರೆ, ಈ ಒಂದು ಓಡಾಡೋ ಒಂದು ದಾರಿನಲ್ಲಿ ಗೆನ್ಮಿಗಳಲ್ಲಿ ಸಿಕ್ಕಾಪಟ್ಟೆ ಈ ರೀತಿಯಾಗಿ ಒಂದು ಹುಲ್ಲು ಬೆಳೆದಿದೆ. ಕಣ್ಣಾಗಿ ನೋಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಕಳೆ ಔಷಧಿನ ತಗೊಂಡು ಬಂದು ಇವತ್ತು ಇದಕ್ಕೆಲ್ಲ ಹೊಡಿಬೇಕು. ಇದನ್ನೆಲ್ಲ ಸಂಜೆ ಅಷ್ಟೊತ್ತಿಗೆ ಬರ್ನ್ ಮಾಡಿ ಬಿಸಾಕಬೇಕು, ಎಲ್ಲ ಒಣಗೋಗ್ಬೇಕು. ಆ ರೇಂಜಿಗೆ ತಗೊಂಬಂದು ಇಕ್ಬೇಕು ಇವತ್ತು. ಅದೇನಪ್ಪ ಸಂಜೆ ಅಷ್ಟೊತ್ತಿಗೆ ಒಣ್ಕೊಂಬಿಡುತ್ತಾ ಅಂತ ಕೇಳ್ತಾ ಇದ್ದೀರಾ? ಏನಂದರೆ ಇವತ್ತು ನಾನು ಹೊಡಿತಾ ಇರೋದು ಗ್ರೇಸಿಲ್ ಅಂತ. ಅದೆಲ್ಲ ಒಂದೇ ದಿನಕ್ಕೆ ಎಲ್ಲ ಸುಂಡ್ರಕೊಂಡು ಹೊರ್ಟೋಗುತ್ತೆ ಸಂಜೆ ಅಷ್ಟೊತ್ತಿಗೆ. ಮುಂದಿನ ಒಂದು ವ್ಲಾಗಲ್ಲಿ ಯಾವ ರೀತಿಯಾಗಿ ಸುಂಡ್ರಕೊಂಡಿರೋದಂತ ನೋಡ್ಕೊಳ್ರಿ ನೀವೇ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಇವಾಗ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವು ಒಂದು ಲೈಕ್ ಮಾಡೋದ್ರಿಂದ ಇನ್ನೊಂದಷ್ಟು ವಿಡಿಯೋ ಮಾಡಬೇಕಂತ ನಮಗೂ ಕೂಡ ಆಸಕ್ತಿ ಬರುತ್ತೆ. ದಯವಿಟ್ಟು ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ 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 ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರೋದು ಒಂದು ಔಷಧಿ, ಎರಡನೇದಾಗಿ ಉಪ್ಪು. ಇವೆಲ್ಲ ಫಸ್ಟು ಮಿಕ್ಸ್ ಮಾಡ್ಕೋಬೇಕು. ಸುಮಾರು ಒಂದು ಐವತ್ತು ಲೀಟ್ರಿಗೆ ನೀರು ಆಗಷ್ಟು ಒಂದು ಬಾಟ್ಲು ಮಸ್ತಾಗುತ್ತೆ. ಏನಂದರೆ ಹಂಚುಗಳಿಗೆ.
ಓಕೆ, ಔಷಧಿ ಮತ್ತು ಉಪ್ಪು ಎರಡು ಕೂಡ ಹಾಕಿದಾಯ್ತು. ಇನ್ನು ನೆಕ್ಸ್ಟ್ ನೀರು ಹಾಕ್ಬೇಕು. ಏನಪ್ಪ ಈ ರೀತಿಯಾಗಿ ಬಿಂದಿಗೆ ಮಾಡ್ಕೊಂಡಿದ್ದಾನೆ ಇವನು ಅನ್ಕೊಂಡ್ರ? ಈ ಪ್ಲಾಸ್ಟಿಕ್ ಬಿಂದಿಗೆಗಳು ಮಡ್ಗಿ ಮಡ್ಗಿ ತೋಟದಲ್ಲಿ ಏನಂದ್ರೆ ಮೂರ್ ಮೂರ್ ದಿನಕ್ಕೂ ಬಿಸ್ಲಾಗ ಒಣಗಿ ಒಣಗಿ ಮೂರ್ ಮೂರ್ ದಿನಕ್ಕೂ ಹೊರ್ಟೋಗಾಯ್ತು. ಅದಕ್ಕೆ ಈ ಸರಿ ಒರಿಜಿನಲ್ ಆಗಿರ್ಲಿ ಅನ್ಬಿಟ್ಟು ಈ ತರ ಒಂದು ಸ್ಟೀಲ್ ಬಿಂದಿಗೆನ ಎತ್ಕೊಂಡ್ಬಂದು ಇಟ್ಟಿದ್ದಾರೆ ಮನೆಯಲ್ಲಿ.
ಯಾಕಪ್ಪ ಈ ರೀತಿಯಾಗಿ ಡಬ್ಬನಲ್ಲಿ ಅಟ್ತಾ ಇದ್ದೇನೆ ಅನ್ಕೊಂಡ್ರಾ? ಏನಂದ್ರೆ ತುಂಬುಕೈತೆ, ಎತ್ತು ಯಾಕಂದ್ರೆ ಚೆಲ್ಲುತ್ತೆ, ಅದಕ್ಕೋಸ್ಕರ ಈ ರೀತಿಯಾಗಿ ನಿಧಾನಕ್ಕೆ ಒಂದೊಂದೇ ಹಾಕ್ತಾ ಇದ್ದೀನಿ. ಸ್ವಲ್ಪ ಖಾಲಿ ಆಗೋರು ಆಮೇಲೆ ಬಗ್ಸ್ಕೊಂಬಿಡ. ಓಕೆ, ಎಲ್ಲ ಕೆಲಸ ಮುಗೀತು, ಇನ್ನು ಬನ್ನಿ ಹೊಡೆಯೋಣ. ಜೈ ಬಜರಂಗಿ. ಏನಂತ ವೆಯ್ಟ್ ಇರೋದಿಲ್ಲ ಕಣ್ರಿ, ಸುಮಾರು ಇಪ್ಪತ್ತು ಲೀಟ್ರು ಎಷ್ಟು ಮಾತ್ರ ತೂಕ ಇರುತ್ತೆ ಅಲ್ವಾ? ಇದೆಲ್ಲ ನಮಗೆ ಒಂಥರ ಜುಜುಬಿ. ಸುಮ್ಗೆ ಏನೋ ಒಂದು ಎರಡು ಕೆ ಜಿ ಮೂರು ಕೆ ಜಿ ಹಿಂದೆ ಇದೆ ತೂಕ ಅನ್ನೋ ರೇಂಜಲ್ಲಿದೆ.